Koppala ಕಾಂಗ್ರೆಸ್ನಲ್ಲಿ ಭಿನ್ನಮತ ಶಮನ ಆಗಿಲ್ವಾ? ಮಾಜಿ ಸಚಿವ iqbal ansari ಮುನಿಸು ಮತ್ತಷ್ಟು ಸ್ಫೋಟಗೊಳ್ತಾ ಇದೆ. ನನ್ನ ಸೋಲಿಗೆ ಕಾಂಗ್ರೆಸ್ ಮುಖಂಡರೇ ಕಾರಣ ಅಂತ ಹೇಳಿದ್ದಾರೆ iqbal ansari. ಸೋತಿರುವಂತ ಕಾಂಗ್ರೆಸ್ನ ಅಭ್ಯರ್ಥಿ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಅವರ ಸೋಲಿಗೆ ನಮ್ಮ ಪಕ್ಷದವರೇ ಕಾರಣ ಅಂತ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಮುಸ್ಲಿಂ ಮುಖಂಡ ಬೆಳಿಬಾರ್ದು ಅಂತ ಸೋಲ್ಸಿದ್ದಾರೆ ನನ್ನನ್ನ. ನನ್ನ ಸಮುದಾಯದ ಪ್ರತಿಯೊಂದು ಮನೆಗೆ ಹೋಗಿ ತಿಳಿಸ್ತೇನೆ ನಾನು, ಮುಂದೆ ದೊಡ್ಡ ರಾಜಕೀಯ ತಿರುವು ಆಗುತ್ತೆ ಅಂತ ಹೇಳಿದ್ದಾರೆ ಅನ್ಸಾರಿ ಅವರು. ಕೊಪ್ಪಳ ಜಿಲ್ಲೆಯ Gangavathi ಮಾಜಿ ಶಾಸಕ iqbal ansari ಅವರ ಮಾತು. ಕಾಂಗ್ರೆಸ್ ಮುಖಂಡರೇ ಜನಾರ್ದನ್ ರೆಡ್ಡಿ ಪರವಾಗಿ ಕೆಲಸ ಮಾಡಿದ್ದಾರೆ ಅಂತ ಆರೋಪ. ಕಾರ್ಯಕರ್ತರಿಗೆ ವಾಯ್ಸ್ ಮೆಸೇಜ್ ಅನ್ನ ಕಳಿಸಿರುವಂತದ್ದು ಅನ್ಸಾರಿ. ಈ ಸಂದರ್ಭದಲ್ಲಿ ನನ್ನ ಸೋಲಿಗೆ ನಮ್ಮ ಪಕ್ಷದ ನಾಯಕರುಗಳೇ ಕಾರಣ ಅನ್ನುವಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅನ್ಸಾರಿ ಅವರದ್ದು ಅಂತ ಹೇಳಲಾಗ್ತಾ ಇರುವಂತ ಒಂದು ಆಡಿಯೋ ಆ ಕ್ಷೇತ್ರದಲ್ಲಿ ವೈರಲ್ ಆಗ್ತಾ ಇದೆ. ಏನು ಹೇಳಿದ್ದಾರೆ ಕೇಳೋಣ.
ಮುಂದಿನ ದಿನಗಳಲ್ಲಿ Gangavathi ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಭಿನ್ನವಾಗಿ ರಾಜಕೀಯವನ್ನು ಆಗುತ್ತದೆ ಮತ್ತು ನಾನು ಮಾಡಿ ತೋರಿಸುತ್ತೇನೆ. ಯಾಕಂತ ಹೇಳಿದರೆ ಇವರೆಲ್ಲರೂ ಸೇರಿಕೊಂಡು 2023ನೇ ಚುನಾವಣೆಯಲ್ಲಿ ಇವತ್ತು ಅಮಾಯಕರಾಗಿರ್ತಕ್ಕಂಥ ನನಗೆ ಇವರು ಎಲ್ಲರೂ ಒಂದು ಜಾಲವನ್ನು ಹಾಕಿ ನನಗೆ ಸೋಲುವಂತೆ ಮಾಡಿದ್ದಾರೆ. ಹೊರತಾಗಿ ನಾನು ನನ್ನ ತಪ್ಪಿನಿಂದ ನಾನು ಯಾವುದೇ ತಪ್ಪುಗಳನ್ನು ಮಾಡಿಲ್ಲ, ನನ್ನ ತಪ್ಪಿಂದ ನಾನು ಸೋಲಿಲ್ಲ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಯಾರು ಸಹಿತ ಹೊರಗಡೆ ಬಹುಶಃ ಮಾತನಾಡಲಿಕ್ಕಿಲ್ಲ ಅಥವಾ ಮಾತನಾಡ್ತಿರಬಹುದು, ತಮಗೆಲ್ಲರಿಗೂ ಗೊತ್ತಿರ್.
ಇನ್ನು ರಾಜ್ಯಸಭೆಗೆ ಜನಾರ್ದನ್ ರೆಡ್ಡಿ ಅವರ ಬೆಂಬಲವನ್ನ ಕೋರಿದ್ರು ಡಿ.ಕೆ. ಶಿವಕುಮಾರ್ ಅವರು. ಅಧಿವೇಶನದಲ್ಲೇ ಸುಮಾರು ಅರ್ಧ ಗಂಟೆಗಳ ಕಾಲ ಜನಾರ್ದನ್ ರೆಡ್ಡಿ ಅವರ ಜೊತೆ ಚರ್ಚೆಯನ್ನ ಮಾಡಿದ್ರು. ತದನಂತರ ಡಿ.ಕೆ. ಶಿವಕುಮಾರ್ ಅವರು ಮಾಧ್ಯಮದ ಮುಂದೆ ಬಂದ್ಬಿಟ್ಟು ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಜನಾರ್ದನ್ ರೆಡ್ಡಿ ಅವರ ಸಪೋರ್ಟ್ನ ನಿರೀಕ್ಷೆಯಲ್ಲಿ ಇದ್ದೀವಿ ನಾವು, ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಹಾಗೆ ಸುಮ್ನೆ ಸಪೋರ್ಟ್ ಅನ್ನ ಮಾಡ್ಲಿಕ್ಕೆ ಒಪ್ಕೊಂಡಿರಲಿಲ್ಲ ಜನಾರ್ದನ್ ರೆಡ್ಡಿ ಅವರು. ಕೆಲವೊಂದು ಅನುದಾನ ಹಾಗೆ ಕಾಮಗಾರಿಯನ್ನ ಮಾಡಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಕಂಡೀಷನ್ ಅನ್ನ ಹಾಕಿದ್ರು ಅಂತಾನೂ ಹೇಳಲಾಗ್ತಾ ಇತ್ತು. ಆ ಕಾರಣಕ್ಕೋಸ್ಕರ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರನ್ನ ಕೂಡ ಕರೆದುಬಿಟ್ಟು ಡಿ.ಕೆ. ಶಿವಕುಮಾರ್ ಅವರು ಸ್ಥಳದಲ್ಲೇ ಇವ್ರಿಗೆ ಏನ್ ಮಾಡ್ಕೊಡ್ಬೇಕು ಮಾಡ್ಕೊಡಿ ಅಂತ ಹೇಳಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ರಾಜಕೀಯ ವಲಯದಲ್ಲಿ. ಸೊ ಡಿ.ಕೆ. ಶಿವಕುಮಾರ್ ಅವರ ನಡೆಯಿಂದ ಬೇಸರಗೊಂಡಿದ್ದಾರೆ iqbal ansari. ತಮ್ಮ ಸೋಲಿಗೆ ಕಾರಣರಾದಂಥವ್ರಿಗೆ ನಮ್ಮ ವಿರುದ್ಧ ಗೆದ್ದಂಥವರ ಜೊತೆ ನಿಂತ್ಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಅವರ ಪ್ರಶ್ನೆ ಆಗಿದೆ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಚಿದಾನ್ ಪಟೇಲ್, ಆಲ್ಮೋಸ್ಟ್ ಈ ಹಿಂದೆಯಿಂದಲೂ ಕೂಡ ಒಂದು ಮಾತಿದೆ, ಕಾಂಗ್ರೆಸ್ ಸೋಲಿಗೆ ಕಾಂಗ್ರೆಸ್ ನಾಯಕರೇ ಕಾರಣ, ಕಾಂಗ್ರೆಸ್ಗೆ ಕಾಂಗ್ರೆಸ್ಸೇ ಶತ್ರು ಅನ್ನುವ ರೀತಿಯಲ್ಲಿ ಅದು Gangavathi ಕ್ಷೇತ್ರದಲ್ಲಿ ಆದಂತೆ ಕಾಣಿಸ್ತಾ ಇದೆ. iqbal ansari ಅವರ ಮಾತುಗಳನ್ನ ನೋಡಿದ್ರೆ ಅದನ್ನ ಸ್ಪಷ್ಟವಾಗಿ ನೋಡ್ಬೋದು. ಇನ್ನ ಜನಾರ್ದನ್ ರೆಡ್ಡಿ ಅವರ ಜೊತೆ ಡಿ ಕೆ ಶಿವಕುಮಾರ್ ಅವರ ಆತ್ಮೀಯತೆ ಜಾಸ್ತಿ ಆಗಿದ್ದು ಕೂಡ ಇವರ ಕೋಪಕ್ಕೆ ಕಾರಣ ಆಗಿದೆಯಾ ಅಂತ?
ಪೃಥ್ವಿ, ಅದು ಕೂಡ ಇರ್ಬೋದು. ಪ್ರಮುಖವಾಗಿ ಈಗಾಗಲೇ ಲೋಕಸಭೆಯ ಚುನಾವಣೆಯ ಹೊತ್ತಲ್ಲೇ ಅಲ್ಪಸಂಖ್ಯಾತ ನಾಯಕರೊಬ್ರು, ಮಾಜಿ ಶಾಸಕರೊಬ್ರು ತಮ್ಮದೇ ಪಕ್ಷದ ವಿರುದ್ಧ ಸಿಡಿದೆದ್ದಿರುವಂತದ್ದು ಎಲ್ಲ ಒಂದ್ ಕಡೆ ಇದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸುವ ಸಾಧ್ಯತೆ ಇದೆ. ಇವತ್ತು ಕೊಪ್ಪಳದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಆಯೋಜನೆಗೊಂಡಿದೆ. ಈ ಸಭೆಗೆ ಯಾರು ಕೂಡ ಹೋಗ್ಬಿಡಿ, ನನ್ನ ಫಾಲೋವರ್ಸ್ ಮತ್ತು ಸಿದ್ದರಾಮಯ್ಯ ಫಾಲೋವರ್ಸ್ ಕೂಡ ಹೋಗ್ಬೇಡಿ ಅಂತೇಳಿ ಇವತ್ತು ಆಡಿಯೋ ಮೆಸೇಜ್ ಅನ್ನ ಕಳಿಸಿ ಈಗಾಗಲೇ ತಮ್ಮ ಆಪ್ತರಿಗೆ ಮತ್ತು ಆಪ್ತ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಕಳಿಸೋ ಮುಖಾಂತರ ಕಾಂಗ್ರೆಸ್ ವಿರುದ್ಧ ಸಮರ ಸಾರಿದ್ರ ಅನ್ನೋದು ಕೂಡ ಇಲ್ಲಿ ಕೇಳಿ ಬರ್ತಿರುವಂತ ಮಾತು. iqbal ansari ಅವರು ಕಳೆದ ಬಾರಿ ಚುನಾವಣಾ ಸೋಲಿಗೆ ಹಲವಾರು ಕಾರಣಗಳು ಇದ್ರೂ ಕೂಡ ಅಲ್ಲಿ ಸ್ಥಳೀಯ ಕಾರ್ಯಕರ್ತರು ಒಂದಷ್ಟು ವಿರೋಧ ವ್ಯಕ್ತವಾಗಿದ್ರು ಕೂಡ ಮತ್ತು ಅಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಕೊಟ್ಟರು ಕೂಡ ಎಲ್ಲ ಒಂದ್ ಕಡೆ iqbal ansari ಅವರು ಕಾರ್ಯಕರ್ತರನ್ನ ಮತ್ತು ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅಂತ ಒಂದ್ ಕಡೆ ಆರೋಪ ಇದ್ರು ಕೂಡ ಅದೇ ನಾಯಕರುಗಳೇ ನನಗೆ ಕೆಡ್ಡ ತೋಡಿದ್ರು, ಕಾಂಗ್ರೆಸ್ನ ಅನೇಕ ನಾಯಕರುಗಳ ಕೆಡ್ಡ ತೋಡಿದ್ರಿಂದ ನಾನು ಸೋತೆ ಅನ್ನೋ ಮುಖಾಂತರ ಕಾಂಗ್ರೆಸ್ನೊಳಗಡೆ ನನ್ನ ವಿರುದ್ಧ ಸಂಚು ನಡೆದಿತ್ತು. ಆ ಮುಖಾಂತರ ಜನಾರ್ದನ್ ರೆಡ್ಡಿಗೆ ಗೆಲುವಿಗೆ ಸಹಕಾರಿಯಾಗುವಂತೆ ಒಂದು ಟೀಮ್ ಕೆಲಸ ಮಾಡಿದ ಅನ್ನೋ ಮುಖಾಂತರ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಕೂಡ ಇದ್ರ ವಿರುದ್ಧ ನಾನು ಪ್ರಚಾರ ಮಾಡ್ತೀನಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡ್ತೀನಿ ಅನ್ನೋ ಮುಖಾಂತರ ಕಾಂಗ್ರೆಸ್ ವಿರುದ್ಧ ಸೆಡ್ ಹೊಡೆಯುವ ಎಲ್ಲಾ ಲಕ್ಷಣಗಳು ಕಂಡು ಬರ್ತಿರುವಂತದ್ದು. ಮತ್ತೊಂದು ಕಡೆ ಈಗಾಗಲೇ ಬರ್ಲಿರ್ತಕ್ಕಂಥ ಮಂಗಳವಾರ 27ನೇ ತಾರೀಕು ರಾಜ್ಯಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಒಂದು ಮತಕ್ಕಾಗಿ Gangavathi ಯ MLA ಆಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಬೆನ್ನು ಬಿದ್ದಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಅವರಿಗೆ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಕೊಡುವ ಭರವಸೆಯನ್ನು ಕೊಟ್ಟಿರುವಂತದ್ದು. ಹಾಗಾಗಿ ಇದು ಕೂಡ iqbal ansari ಅವರ ಕಣ್ಣು ಕೆಂಪಾಗಿಸಿದೆ ಅಂತ ಹೇಳಲಾಗ್ತದೆ. ಎಲ್ಲ ಕಡೆ ನನ್ನ ವಿರುದ್ಧ ನಿಂತು ಗೆದ್ದಂತವರಿಗೆ ಕಾಂಗ್ರೆಸ್ ಪಕ್ಷದ ನಾಯಕರು, ಅದರಲ್ಲೂ ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಮಣೆ ಹಾಕ್ತಿದ್ದಾರೆ ಎಂಬುದು ಕೂಡ iqbal ansari ಅವರ ಕೋಪಕ್ಕೆ ಕಾರಣ ಅಂತ ಕೂಡ ಹೇಳಲಾಗ್ತಿದೆ. ಒಟ್ಟಲ್ಲಿ ತನ್ನ ಸೋಲಿಗೆ ಕಾಂಗ್ರೆಸ್ನ ಅನೇಕ ನಾಯಕರುಗಳು ಕೆಡ್ಡ ತೋಡಿದ್ರು, ಷಡ್ಯಂತ್ರವನ್ನು ಮಾಡಿದ್ರು ಅಂದ್ರೆ ಒಂದು ಭಾಗ ಆದ್ರೆ, ಮತ್ತೊಂದು ಕಡೆ ಜನಾರ್ದನ್ ರೆಡ್ಡಿ ಜೊತೆ ರಾಜ್ಯಸಭಾ ಚುನಾವಣೆಯ ಮತಕ್ಕಾಗಿ ಪಿಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಆತ್ಮೀಯವಾಗಿ ಅವ್ರ ಜೊತೆ ಮುಂದುವರೆದಿರುವಂತದ್ದು ಮತ್ತು ಅವರ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿರುವಂತದ್ದು ಕೂಡ iqbal ansari ಅವರಿಗೆ ಇದು ಸಿಟ್ಟು ತಂದಿದೆ ಅಂತ ಹೇಳಲಾಗ್ತದೆ. ಹಾಗಾಗಿ ಕೆಲವೊಂದ್ ಕಡೆ ಲೋಕಸಭೆ ಚುನಾವಣೆ ಕೊಪ್ಪಳ ಕ್ಷೇತ್ರದಲ್ಲಿ ಈ ಬಾರಿ ಗೆಲ್ಲೇಬೇಕಂತ ಹೇಳಿ ಹಠಕ್ಕೆ ತೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಇದು ಮುಳುವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಅಲ್ಲಿ ಅಲ್ಪಸಂಖ್ಯಾತ ಮತಗಳು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಅಲ್ಲಿ ಸುಮಾರು 1.5 ಲಕ್ಷಕ್ಕೂ ಹೆಚ್ಚು ಅಲ್ಪಸಂಖ್ಯಾತ ಮತಗಳು ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ಒಂದ್ ಕಡೆ ಲೋಕಸಭೆ ಚುನಾವಣೆ ಇದು ಒಂದಷ್ಟು ಉಲ್ಟಾ ಆಗುತ್ತೆ ಎಂಬ ಆತಂಕ ಕೂಡ ಎದುರಾಗಿರೋದು.
ಎಕ್ಸಾಕ್ಟ್ಲಿ ಚಿದಾನ್ ಪಟೇಲ್, ಆಮೇಲೆ ಅವರು ಅವ್ರ ಮಾತಲ್ಲಿ ಹೇಳಿದ್ದಾರೆ, ಪ್ರತಿ ಮನೆಗ್ ಮನೆಗೂ ಕೂಡ ಹೋಗ್ಬಿಟ್ಟು ನಾನು ಮನವರಿಕೆ ಮಾಡ್ತೀನಿ ನಮ್ಮ ಬಾಂಧವರಿಗೆ, ನನ್ನ ಸೋಲಿಗೆ ಯಾರ್ಯಾರು ಕಾರಣ ಆದ್ರೂ, ಯಾವ ರೀತಿಯ ಕಾಂಗ್ರೆಸ್ ನಾಯಕರು ನಮಗೆ ಮುಳುವಾಗಿದ್ದಾರೆ ಅನ್ನುವಂಥದ್ದನ್ನ.
ಒಟ್ಟಿನಲ್ಲಿ
ಎಲ್ಲೋ ಒಂದ್ ಕಡೆ ಆ ಕೊಪ್ಪಳದಲ್ಲಿ ಗೆಲ್ಬೇಕು ಅನ್ನುವ ನಿರೀಕ್ಷೆಗೆ ಇದೊಂದು ರೀತಿಯಾಗಿ ಕಂಟಕ ಆಗ್ಬೋದಾ ಅಂತ.
ಅಫ್ಕೋರ್ಸ್ ಚುನಾವಣೆ ಹೊತ್ತಲ್ಲಿ ಇದು ಅನಗತ್ಯ ಕಾಂಗ್ರೆಸ್ ಪಕ್ಷಕ್ಕೆ ಒಂಥರ ತಲೆನೋವು ಅಂತಲೇ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಅಲ್ಪ ಕೊಪ್ಪಳ Gangavathi ಅವರು ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಇನ್ಫ್ಲೂಯೆನ್ಸ್ ಮಾಡದಿದ್ರು ಕೂಡ Gangavathi ಯಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತ ಮತಗಳ ಮೇಲೆ ಪ್ರಭಾವ ಬೀರಿದ್ರೆ ಬಹುಶಃ ಅದು ಕಾಂಗ್ರೆಸ್ಗೆ ಒಂದು ರೀತಿಯ ದೊಡ್ಡ ಹಿನ್ನಡೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಕೊಪ್ಪಳದಲ್ಲಿ ಈ ಬಾರಿ ಹೆಚ್ಚು ಶಾಸಕರು ಹೊಂದಿರತಕ್ಕಂತ ಕಾಂಗ್ರೆಸ್ ಪಕ್ಷ ಗೆಲ್ಲುವ ಅವಕಾಶ ಕೂಡ ಇರುವಂತದ್ದು ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಿರುವಂತ. ಯಾಕಂತ ಹೇಳಿದ್ರೆ ಅಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜನಾರ್ದನ್ ರೆಡ್ಡಿ ಪಕ್ಷ ಕೇವಲ ಎರಡೇ ಸ್ಥಾನಗಳು ಗೆದ್ದಿರುವಂತದ್ದು. ಹಾಗೆ ಉಳಿದಂತ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಿರುವಂತಹ ಆ ಗೆಲುವಿನ ಅಲೆಯ ಮೇಲೆ ಲೋಕಸಭೆ ಚುನಾವಣೆಯನ್ನ ಮಾಡಬೇಕು, ಅವುಗಳನ್ನ ಮತವಾಗಿ ಕನ್ವರ್ಟ್ ಮಾಡ್ಕೋಬೇಕು ಮತ್ತು ಗ್ಯಾರಂಟಿಯನ್ನು ಫಲವನ್ನು ಪಡಿಬೇಕೆಂಬುದು ಕಾಂಗ್ರೆಸ್ ಲೆಕ್ಕಾಚಾರ ಆಗಿತ್ತು. ಈ ಲೆಕ್ಕಾಚಾರದ ನಡುವೆ iqbal ansari ಅವರ ಅಸಮಾಧಾನ, ಭಿನ್ನಮತ ಮತ್ತು ಅವರ ಭಿನ್ನಮತೀಯ ಹೇಳಿಕೆಗಳು ಕಾಂಗ್ರೆಸ್ಗೆ ಒಂದಷ್ಟು ಮುಳುವಾಗುವ ಸಾಧ್ಯತೆ ಇದೆ, ಅಲ್ಪಸಂಖ್ಯಾತ ಮತಗಳು ಚೆದುರು ಹೋಗುವ ಸಾಧ್ಯತೆ ಇದೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.